ಮೈಸೂರಲ್ಲಿ ಹುಲಿ ಬೇಟೆಗೆ danagayi ಸಾವನ್ನಪ್ಪಿರುವಂತಹ ಘಟನೆ ಸರಗೂರು ತಾಲೂಕಿನ ಮುಳ್ಳೂರು ಗ್ರಾಮದಲ್ಲಿ ನಡೆದಿದೆ. 60 ವರ್ಷದ ರಾಜಶೇಖರ್ ಹುಲಿ ದಾಳಿಯಿಂದ ಮೃತಪಟ್ಟ danagayi ಅಂತ ಗೊತ್ತಾಗಿದೆ. ಮೈಸೂರಲ್ಲಿ ನಡೆದಿರುವಂತಹ ಘಟನೆ ಇದು. ಸರಗೂರು ತಾಲೂಕಿನ ಮುಳ್ಳೂರು ಗ್ರಾಮದಲ್ಲಿ 60 ವರ್ಷದ ರಾಜಶೇಖರ್ ಹುಲಿ ದಾಳಿಯಿಂದ ಮೃತಪಟ್ಟಂತಹ danagayi. ದನ ಮೇಯಿಸ್ತಾ ಇದ್ದ ಸಂದರ್ಭದಲ್ಲಿ ಹಿಂಭಾಗದಿಂದ ಬಂದು ಹುಲಿ ಅಟ್ಯಾಕ್ ಮಾಡಿದೆ. ದಾಳಿ ಮಾಡಿ ರಾಜಶೇಖರ್ನನ್ನ ಎಳ್ಕೊಂಡು ಹೋಗಿದೆ ಹುಲಿ. ಸ್ಥಳೀಯರ ಕಿರುಚಾಟದ ಹಿನ್ನೆಲೆ ಆ ಹುಲಿ ಗಾಬರಿಗೊಂಡು ಆತನನ್ನ ಅಲ್ಲೇ ಬಿಟ್ಟು ಹೋಗಿದೆ. ನುಗು ವನ್ಯಜೀವಿ ವಿಭಾಗದ ಅರಣ್ಯ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಹುಲಿ ಹಿಡೀರಿ ಅಂತ ಗ್ರಾಮಸ್ಥರು ಒತ್ತಾಯ ಮಾಡ್ತಾ ಇದ್ದಾರೆ. ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ. ದನ ಮೇಯಿಸ್ತಾ ಇದ್ದಂಥ ವೇಳೆ ಹಿಂದ್ಗಡೆಯಿಂದ ಬಂದಂತಹ ಹುಲಿ ಅಟ್ಯಾಕ್ ಮಾಡಿದೆ. ಅಟ್ಯಾಕ್ ಮಾಡಿ ಆತನನ್ನ ಎಳ್ಕೊಂಡು ಹೋಗ್ತಾ ಇದೆ. ಈ ವೇಳೆ ಅಲ್ಲೇ ಇದ್ದಂಥ ಸ್ಥಳೀಯರು ಜೋರಾಗಿ ಕಿರ್ಚಾಡಿದ್ದಾರೆ. ಆ ಕಿರ್ಚಾಟಕ್ಕೆ ಹೆದರಿದಂಥ ಹುಲಿ ಗಾಬರಿಲಿ ಆತನನ್ನ ಅಲ್ಲೇ ಬಿಟ್ಟು ಎಸ್ಕೇಪ್ ಆಗಿದೆ. ಮತ್ತೊಂದು ಕಡೆ ಆ ಹುಲಿಯನ್ನ ಸೆರೆ ಹಿಡೀರಿ ಅಂತ ಗ್ರಾಮಸ್ಥರು ಅರಣ್ಯ ಇಲಾಖೆಗೆ ಒತ್ತಾಯ ಮಾಡ್ತಾ ಇದ್ದಾರೆ. ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. 60 ವರ್ಷದ ರಾಜಶೇಖರ್ ಮೃತಪಟ್ಟಂತಹ danagayi ಅಂತ ಗೊತ್ತಾಗಿದೆ.